ಸಾಗರ ತಾಲೂಕಿನಲ್ಲಿ ಕಳೆದೆರಡು ದಿನಗಳಿಂದ ಸುರಿಯುತ್ತಿರುವ ಭಾರೀ ಮಳೆಗೆ ಅನೇಕ ಕಡೆ ಮನೆಗಳಿಗೆ ಹಾನಿ ಉಂಟಾಗಿದೆ. ಈ ಹಿನ್ನೆಲೆಯಲ್ಲಿ ಶಾಸಕರ ಆಪ್ತ ಕಾರ್ಯದರ್ಶಿ ಶ್ರೀನಿವಾಸ ಮೂರ್ತಿ, ಸಾಗರದ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಕಲಸೆ ಚಂದ್ರಪ್ಪ ಸೇರಿದಂತೆ ಅನೇಕ ಕಾಂಗ್ರೆಸ್ ಮುಖಂಡರುಗಳು ಹಾಗೂ ಕಂದಾಯ ಇಲಾಖೆ ಅಧಿಕಾರಿಗಳು ಪರಿಶೀಲನೆ ನಡೆಸಿದರು. ಶಾಸಕರು ವಿದೇಶ ಪ್ರವಾಸದ ಹಿನ್ನೆಲೆಯಲ್ಲಿ ಶಾಸಕರ ಅಣತಿಯಂತೆ ಮನೆ ಹಾನಿಯಾದವರಿಗೆ ವೈಯಕ್ತಿಕ ಧನ ಸಹಾಯವನ್ನು ನೀಡಲಾಯಿತು.
ಮೇರೆಗೆ ತಾಲೂಕಿನ ನಮ್ಮ ಟೀಮು ಪಕ್ಷದ ನಮ್ಮೆಲ್ಲ ಮುಖಂಡರ ಜೊತೆಗೆ ಆಯಾ ಭಾಗಕ್ಕೆ ಎಲ್ಲಿ ಹೋಗ್ತೀವಿ ಆಯಾ ಭಾಗದಲ್ಲಿ ಮುಖಂಡರುಗಳನ್ನೆಲ್ಲ ಇಟ್ಕೊಂಡು ಹಾನಿಯಾದಂಥ ಮನೆಗಳಿಗೆ ಭೇಟಿ ಕೊಟ್ಟು ಮತ್ತು ಹಾನಿಯ ಪರಿಶೀಲನೆಯನ್ನು ಮಾಡಿ ಸಾಹೇಬರು ಏನು ಆದೇಶ ಇದೆ, ಕಡಿಮೆ ಹಾನಿಯಾದ ಮನೆಗಳಿಗೆ ತಲಾ ಐದು ಸಾವಿರ ಕೊಡಿ, ಜಾಸ್ತಿ ಹಾನಿಯಾದಲ್ಲಿ ಹತ್ತು ಸಾವಿರ ಕೊಡ್ಬೇಕಂತ ಅವರ ನಿರ್ದೇಶನ ಇದೆ. ಹಾನಿಗೆ ಪ್ರ ಸಾಹೇಬರು ವೈಯಕ್ತಿಕ ಇದು ಈ ಪರಿಹಾರ ಏನು ಕೊಡ್ತಾ ಇದೀವಿ ಈಗ ನಮ್ಮ ಎಮ್ ಎಲ್ ಎ ಸಾಹೇಬರ ವೈಯಕ್ತಿಕ ಸಹಾಯಧನ. ಮತ್ತು ಆ ಸ್ಥಳಕ್ಕೆ ನಮ್ಮ ವಿ ಎ ಆರ್ ಐಗಳು ಕೂಡ ಇರ್ತಾರೆ, ಪಿ ಡಿ ಒಗಳು ಇರ್ತಾರೆ, ಸಂಬಂಧಪಟ್ಟ ಅಧಿಕಾರಿಗಳು. ಈಗ ಹಾನಿಯಾದ ಎಲ್ಲ ನೋಡ್ಕೊಂಡು ಅವ್ರ ಅಧಿಕಾರಿಗಳು ರೆಕಾರ್ಡ್ ಮಾಡಬೇಕು ಮತ್ತು ಅದನ್ನು ಮೊನ್ನೆ ತಹಶೀಲ್ದಾರಿಗೆ ಕಳಿಸ್ಕೊಡ್ತಾರೆ. ಅಲ್ಲಿ ಸರ್ಕಾರದ ಏನು ಪರಿಹಾರ ಬರುತ್ತೆ ಅದು ಅವರಿಗೆ ಮುಂದಿನ ದಿನದಲ್ಲಿ ಸಿಗುವಂಥ ಕೆಲಸವನ್ನು ನಾವು ಇಡೀ ತಾಲೂಕಿನ ಎಲ್ಲ ಕಡೆ ಹೋಗಿ ಕೆಲಸವನ್ನು ಮಾಡ್ತಾ ಇದ್ದೀವಿ. ಇವತ್ತು ಅನಂತಪುರ ಭಾಗದಲ್ಲಿ ಜಾಸ್ತಿ ನಮ್ಮ ಸಿದ್ದೇಶ್ವರ ಕಾಲೋನಿಯಲ್ಲಿ ಒಂದು ಮೂರು ಮನೆ ಹಾಳಾಗಿದೆ. ಅದಕ್ಕೆ ಮಾನ್ಯ ಶಾಸಕರ ಏನು ಸಹಾಯಧನ ಇತ್ತು ಅದನ್ನು ಅವರಿಗೆ ಮನೆ ಮಾಲೀಕರಿಗೆ ತಲುಪಿಸಿದ್ದೀವಿ. ಈ ಸಂದರ್ಭದಲ್ಲಿ ನಮ್ಮ ತಾಲೂಕಿನ ನಗರಸಭಾ ವಿರೋಧ ಪಕ್ಷ ನಾಯಕರು ಮುಖಂಡರಾದ ಗಣಪತಿ ಮಂಡಗಳೆ ಅವರು, ನಮ್ಮ ಎಲ್ಲ ಅನಂತಪುರ ಭಾಗದ ಲೀಡರಾದ ಉಮೇಶ್ ಅವರು, ಗಜೇಂದ್ರ ಅವರು, ನಮ್ಮ ರಾಮತುಲ್ಲಾ ಸಾಹೇಬರು ಮತ್ತು ನಮ್ಮ ಸಿರಿಜಾನ್ ಮೇಡಮ್ಮು, ಈಶ್ವರಪ್ಪ, ಮಂಜು, ಶಿವಾನಂದ್, ಇನ್ನೂ ಅನೇಕರು ಇದ್ದರು, ಎಲ್ಲ ಹೋಗಿದ್ದಾರೆ. ನಮ್ಮ ಸಾಹೇಬರ ಆಪ್ತ ಕಾರ್ಯದರ್ಶಿ ಶ್ರೀನಿವಾಸ್ ಕೂಡ ಈ ಕಾರ್ಯಾಚರಣೆಯಲ್ಲಿ ಎಲ್ಲ ಕಡೆ ಅವರು ಕೂಡ ಬರ್ತಾ ಇದ್ದಾರೆ. ಯಾಕೆಂದರೆ ಸಾಹೇಬರು ಮಗಳ ವಿದೇಶದ ಪ್ರ ಹೋಗಿದ್ದರು, ಬೆಳಗ್ಗೆ ಅಷ್ಟೇ ಅವ್ರು ಬೆಂಗಳೂರಿಗೆ ಬಂದಿದ್ದಾರೆ ವಿಮಾನದಲ್ಲಿ. ಅವರು ಎಲ್ಲೇ ಹೋದರೂ ನಮಗೊಂದು ಹೇಳಿರ್ತಾರೆ, ಪಕ್ಷದ ನೀವೆಲ್ಲ ಸೇರ್ಕೊಂಡು ಈ ಥರ ಕೆಲಸ ಮಾಡಿ ಅಂತ. ಆ ಪ್ರಕಾರ ನಾವು ನಿನ್ನೆ ಮೊನ್ನೆ ಮಳ್ಳದಲ್ಲಿ ಎರಡು ಮನೆ ಹಾನಿಯಾಗಿತ್ತು, ಅಲ್ಲೂ ಕೂಡ ಹೋಗಿ ತುರ್ತು ಪರಿಹಾರ ಮತ್ತು ಅಲ್ಲೇ ಸಂಬಂಧಪಟ್ಟ ಪಿ ಡಿ ಒ we ಆರಿಗೆಲ್ಲ ಮುಂದೆ ರೆಕಾರ್ಡ್ ಮಾಡೋಕ್ಕೆ ಹೇಳಿದ್ವಿ. ತಹಶೀಲ್ದಾರಿಗೆ ಮುಂದಿನ ರಿಪೋರ್ಟ್ ಕೊಡ್ತಾರೆ. ಆ ಸರ್ಕಾರದಿಂದಲೂ ಅವರಿಗೆ ಹಾನಿಯಾದವರಾಗೆ ಬರುತ್ತೆ, ಸರ್ಕಾರ ಡಿ ಸಿ ಮುಖಾಂತರ ಬರ್ತದೆ. ಹೀಗೆ ಇಡೀ ತಾಲೂಕಲ್ಲಿ ಈ ಥರದ ಸಂಚಾರವನ್ನು ಮತ್ತು ನಾವು ಎಲ್ಲ ವಿ ಎ ಆರ್ ಐಗಳ ಒಂದು ಮೀಟಿಂಗ್ ಮಾಡಿ ಅವರಿಗೆ ಮಾಹಿತಿ ಹಾಕ್ಬೇಕು. ನಮ್ಗೆ ಒಂದೇ ಸರಿ ಗೊತ್ತಾಗಲ್ಲ, ತಾಲೂಕು ದೊಡ್ಡದಿದೆ, ಗೊತ್ತಾಗಲ್ಲ. ಅವರ ಮಾಹಿತಿ ಹಾಕಿ ಮತ್ತು ನಮ್ಮ ಲೀಡ್ರುಗಳು ಕೂಡ ಆ ಭಾಗದ ಆಯಾ ಅಲ್ಲಲ್ಲೇ ಆಯಾ ಪಂಚಾಯತಿಯ ಲೀಡ್ರುಗಳು ಕೂಡ ಮಾಹಿತಿ ಹಾಕಿದ ಮೇಲೆ ನಾವು ಹೋಗಿ ಈ ಥರ ಕೆಲಸವನ್ನು ಮಾಡ್ತಾ ಇದ್ದೀವಿ. ಇದು ತಮ್ಮ ಮಾಧ್ಯಮದ ಮೂಲಕ ತಾವು ಎಲ್ಲ ನಾವು ಬಂದಂಥ ಸಂದರ್ಭಕ್ಕೆ ತಾವು ಏನು ಅನಂತಪುರ ಭಾಗದಲ್ಲಿ ನಮ್ಮ ಎಲ್ಲ ಮಾಧ್ಯಮ ಸ್ನೇಹಿತರು ಕೂಡ ತಾವು ಬಂದಿದ್ದೀರಾ. ನಿಮ್ಮ ಮೂಲಕನೂ ಇದು ಸುದ್ದಿ ಆಗಲಿ ಮತ್ತು ಜನರಿಗೆ ಒಂದು ಒಳ್ಳೆ ಮಾಹಿತಿ ತಲುಪಲಿ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾಗಿ ತಮ್ಮಲ್ಲಿ ವಿನಂತಿ ಮಾಡ್ಕೊತಾ ಇದ್ದೀನಿ.